ಕೃತಕ ಬುದ್ಧಿಮತ್ತೆ ಅಥವಾ AI ಯ ಪ್ರಯೋಜನಗಳ ಬಗ್ಗೆ ಒಂದು ಸಂಕ್ಷಿಪ್ತ ವಿಡಿಯೋ ಇದಾಗಿರುತ್ತದೆ. ನೀವು ಈ ಚಾನೆಲ್ಗೆ ಹೊಸಬರಾಗಿದ್ದರೆ ಅಥವಾ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಚಾನೆಲ್ನಲ್ಲಿರುವ ವಿಡಿಯೋಗಳು ಇಷ್ಟವಾದಲ್ಲಿ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮೊದಲನೆಯದಾಗಿ ನಾವು ಖಗೋಳಶಾಸ್ತ್ರದಲ್ಲಿ AI ಯ ಪಾತ್ರದ ಬಗ್ಗೆ ತಿಳಿಯೋಣ. AI ಚಿತ್ರಗಳನ್ನು ನೋಡುವ ಮೂಲಕ ಬಾಹ್ಯಾಕಾಶದಲ್ಲಿ ಹೊಸ ನಕ್ಷತ್ರಗಳು, ಗೆಲಕ್ಸಿಗಳು ಮತ್ತು ಇತರ ನಿಗೂಢ ವಸ್ತುಗಳನ್ನು ಮಾನವ ಸಹಾಯವಿಲ್ಲದೆ ಗುರುತಿಸಬಹುದು. ನಮ್ಮ ಸೌರವ್ಯೂಹದ ಹೊರಗಿನ ಗ್ರಹಗಳನ್ನು ಕಂಡುಹಿಡಿಯಲು AI ಖಗೋಳಶಾಸ್ತ್ರಜ್ಞರಿಗೆ ಸಹಾಯ ಮಾಡುತ್ತದೆ. AI ಚಾಲಿತ ಉಪಕರಣಗಳಿಂದ ಆಕಾಶದಲ್ಲಿ ರಾತ್ರಿಯ ವೇಳೆ ನಕ್ಷತ್ರಗಳು ಸ್ಫೋಟಗೊಳ್ಳುವುದು ಅಥವಾ ಶಕ್ತಿಯುತ ಗಾಮಾ ಕಿರಣಗಳ ಸ್ಫೋಟಗಳಂತಹ ಘಟನೆಗಳನ್ನು ನೋಡಬಹುದು. AI ದೂರದರ್ಶಕಗಳಿಗೆ ಮೆದುಳಿನಂತೆ. ಇದು ಸೆಟ್ಟಿಂಗ್ಗಳನ್ನು ಬದಲಾಯಿಸುವ ಮೂಲಕ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುತ್ತದೆ. ನಾವು ಈಗ ಆರೋಗ್ಯ ರಕ್ಷಣೆಯಲ್ಲಿ AI ಯ ಪಾತ್ರದ ಬಗ್ಗೆ ತಿಳಿಯೋಣ. ಕ್ಷ ಕಿರಣಗಳು ಅಥವಾ ಎಂಆರ್ಐಗಳಂತಹ ರೋಗಿಯ ದೇಹದ ಚಿತ್ರಗಳನ್ನು ನೋಡಲು AI ವೈದ್ಯರಿಗೆ ಸಹಾಯ ಮಾಡುತ್ತದೆ. ಗೆಡ್ಡೆಗಳು ಅಥವಾ ಮುರಿದ ಮೂಳೆಗಳಂತಹ ವಿಷಯಗಳನ್ನು ಇದು ನಿಖರವಾಗಿ ಕಂಡುಹಿಡಿಯುವುದು. AI ಆರೋಗ್ಯ ಪತ್ತೇದಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದರಿಂದ ಭವಿಷ್ಯದಲ್ಲಿ ಬರಬಹುದಾದ ಕೆಲವು ಕಾಯಿಲೆಗಳ ಮಾಹಿತಿಯನ್ನು ಪಡೆಯಬಹುದು. AI ಪ್ರಯೋಗಾಲಯದಲ್ಲಿ ವಿಜ್ಞಾನಿಯಂತೆ ಕಾರ್ಯನಿರ್ವಹಿಸುತ್ತದೆ. ಹೊಸ ಔಷಧಗಳನ್ನು ಹೆಚ್ಚು ವೇಗವಾಗಿ ಮತ್ತು ಕಡಿಮೆ ವೆಚ್ಚದಲ್ಲಿ ತಯಾರಿಸಲು ಇದು ನಮಗೆ ಸಹಾಯ ಮಾಡುತ್ತದೆ. AI ಆರೋಗ್ಯ ತರಬೇತುದಾರನಂತೆ ಕಾರ್ಯನಿರ್ವಹಿಸುತ್ತದೆ. ಇದು ಅನಗತ್ಯ ಔಷಧದಿಂದ ಉಂಟಾಗುವ ತೊಡಕುಗಳನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ. ರೋಗಿಗಳು ಬಂದಾಗ ವೈದ್ಯರು ಮತ್ತು ಸಂಪನ್ಮೂಲಗಳನ್ನು ಸರಿಯಾಗಿ ಬಳಸಿಕೊಳ್ಳುವ ವಿಷಯಗಳ ಬಗ್ಗೆ AI ಸಹಾಯ ಮಾಡುತ್ತದೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ನಾವು ಈಗ AI ಯ ಪಾತ್ರವನ್ನು ತಿಳಿಯೋಣ. AI ಬೋಧನಾ ಸಹಾಯಕವಾಗಿ ಕಾರ್ಯನಿರ್ವಹಿಸುತ್ತದೆ. ರಸಪ್ರಶ್ನೆಗಳು, ಪಾಠ ಯೋಜನೆಗಳು ಮತ್ತು ಅಧ್ಯಯನಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಸಂಗ್ರಹಿಸಲು ಇದು ಸಹಾಯ ಮಾಡುತ್ತದೆ. AI ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ಪ್ರಶ್ನೆಗಳಿಗೆ ಉತ್ತರಿಸಲು, ವಿಷಯಗಳನ್ನು ವಿವರಿಸಲು ಸಹಾಯವನ್ನು ಮಾಡುತ್ತದೆ.
AI ಪರೀಕ್ಷಕನಂತೆ ಕಾರ್ಯನಿರ್ವಹಿಸುತ್ತದೆ. ಇದು ನಿಮ್ಮ ಕಾರ್ಯಯೋಜನೆಗಳು ಮತ್ತು ಪರೀಕ್ಷೆಗಳನ್ನು ನೋಡುತ್ತದೆ ಮತ್ತು ತಕ್ಷಣವೇ ನಿಮಗೆ ಗ್ರೇಡ್ಗಳು ಮತ್ತು ಪ್ರತಿಕ್ರಿಯೆಯನ್ನು ನೀಡುತ್ತದೆ. ನೀವು ಯಾವುದರಲ್ಲಿ ಉತ್ತಮರು ಮತ್ತು ನಿಮಗೆ ಎಲ್ಲಿ ಹೆಚ್ಚುವರಿ ಸಹಾಯ ಬೇಕಾಗಬಹುದು ಎಂಬುದನ್ನು AI ಲೆಕ್ಕಾಚಾರ ಮಾಡುತ್ತದೆ. ಇದು ನಿಮಗೆ ಕಲಿಯಲು ಬೇಕಾಗುವ ವಿಷಯವನ್ನು ಆಯ್ಕೆ ಮಾಡಿ ಅದಕ್ಕೆ ಬೇಕಾಗುವ ಮಾರ್ಗವನ್ನು ಸೂಚಿಸುತ್ತದೆ. ಹಣಕಾಸು ಕ್ಷೇತ್ರದಲ್ಲಿ AI ಯ ಪಾತ್ರ. AI ಎಲ್ಲಾ ಸಮಯದಲ್ಲೂ ಬ್ಯಾಂಕ್ ವಹಿವಾಟಿನ ಮೇಲೆ ಕಣ್ಣಿಟ್ಟಿರುತ್ತದೆ. ಅದು ಎಟಿಎಂ ಕಾರ್ಡ್ ದುರ್ಬಳಕೆ ಹಾಗೂ ಅನಧಿಕೃತ ಜನರು ಹಣವನ್ನು ಕದಿಯುವುದನ್ನು ತಡೆಯಲು ಬ್ಯಾಂಕ್ಗೆ ಸಹಾಯ ಮಾಡುತ್ತದೆ. AI ಸ್ವಯಂಚಾಲಿತವಾಗಿ ವ್ಯಾಪಾರಿಗಳಿಗೆ ಸಹಾಯ ಮಾಡುತ್ತದೆ. ಎಲ್ಲಾ ಮಾರುಕಟ್ಟೆ ಮಾಹಿತಿಯನ್ನು ವಿಶ್ಲೇಷಿಸಿ ಸ್ಟಾಕ್ಗಳನ್ನು ತ್ವರಿತವಾಗಿ ಖರೀದಿಸಲು ಮತ್ತು ಮಾರಾಟ ಮಾಡಲು ಇದು ಸಹಾಯ ಮಾಡುತ್ತದೆ. ಸಾಲಗಳನ್ನು ನೀಡುವುದು, ಹೂಡಿಕೆ ಮಾಡುವುದು ಎಷ್ಟು ಸುರಕ್ಷಿತ ಎಂಬ ಮಾಹಿತಿಯನ್ನು AI ನೀಡುತ್ತದೆ. ಇದು ಬ್ಯಾಂಕುಗಳು ಮತ್ತು ಹೂಡಿಕೆ ಸಂಸ್ಥೆಗಳಿಗೆ ಉತ್ತಮ ಆಯ್ಕೆಗಳನ್ನು ಮಾಡಲು ಸಹಾಯ ಮಾಡುತ್ತದೆ. AI ತೊಡಕುಗಳ ಮತ್ತು ಹೊಸ ಅಪಾಯಗಳ ಮೇಲೆ ಕಣ್ಣಿಡುತ್ತದೆ. ಭದ್ರತಾ ಉಲ್ಲಂಘನೆ ಅಥವಾ ಸೈಬರ್ ದಾಳಿಯಂತಹ ಸಂಗತಿಗಳು ಸಂಭವಿಸಬಹುದಾ ಎಂಬುದನ್ನು ಇದು ಊಹಿಸುತ್ತದೆ. ಇದರಿಂದಾಗಿ ಕಂಪನಿಗಳು ತಮ್ಮ ಪ್ರಮುಖ ಡೇಟಾವನ್ನು ರಕ್ಷಿಸಲು ಮುಂಚಿತವಾಗಿ ತಯಾರಾಗಬಹುದು. ಈಗ ಸಾಮಾಜಿಕ ಮಾಧ್ಯಮದಲ್ಲಿ AI ಯ ಪಾತ್ರ. AI ಸಾಮಾಜಿಕ ಮಾಧ್ಯಮದಲ್ಲಿ ಮಾರ್ಗದರ್ಶಿಯಾಗಿ ಸಹಾಯ ಮಾಡುತ್ತದೆ. ನೀವು ಏನು ಇಷ್ಟಪಡುತ್ತೀರಿ ಮತ್ತು ನೀವು ಏನು ಮಾಡುತ್ತೀರಿ ಎಂಬುದನ್ನು ಇದು ವೀಕ್ಷಿಸುತ್ತದೆ. ನೀವು ಆನಂದಿಸಬಹುದಾದ ಪೋಸ್ಟ್ಗಳು, ವಿಡಿಯೋಗಳು ಅಥವಾ ಜಾಹೀರಾತುಗಳಂತಹ ವಿಷಯಗಳನ್ನು ಸೂಚಿಸುತ್ತದೆ. ನಿಮ್ಮ ಸಾಮಾಜಿಕ ಮಾಧ್ಯಮದ ಅನುಭವವನ್ನು ಹೆಚ್ಚು ಆನಂದದಾಯಕಗೊಳಿಸುತ್ತದೆ. ಚಾಟ್ಬಾಟ್ಗಳು ಮತ್ತು ವರ್ಚುವಲ್ ಸಹಾಯಕ ಸಾಮಾಜಿಕ ಮಾಧ್ಯಮದಲ್ಲಿ ಡಿಜಿಟಲ್ ಸಹಾಯಕರಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ನಿಜವಾದ ವ್ಯಕ್ತಿಯಂತೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುತ್ತದೆ, ಮಾಹಿತಿಯನ್ನು ಹಂಚಿಕೊಳ್ಳುತ್ತದೆ ಮತ್ತು ಸಮಸ್ಯೆಗಳಿಗೆ ಸಹಾಯ ಮಾಡುತ್ತದೆ. AI ಎಲ್ಲಾ ಚಾಟ್ಗಳನ್ನು ಟ್ರ್ಯಾಕ್ ಮಾಡುತ್ತದೆ. ಈಗ ಯಾವುದು ಜನಪ್ರಿಯವಾಗಿದೆ, ಪ್ರತಿಯೊಬ್ಬರೂ ಏನು ಯೋಚಿಸುತ್ತಿದ್ದಾರೆ ಮತ್ತು ಮಾತನಾಡುತ್ತಿದ್ದಾರೆ ಎಂಬುದನ್ನು ಕಂಪನಿಗಳು ಮತ್ತು ಸಾಮಾನ್ಯ ಜನರಿಗೆ ಅರ್ಥಮಾಡಿಕೊಡುತ್ತದೆ. ಇದು ಸಾಮಾಜಿಕ ಮಾಧ್ಯಮದ ಸುದ್ದಿ ವರದಿಗಾರನಾಗಿ ಕಾರ್ಯನಿರ್ವಹಿಸುತ್ತದೆ. ಈಗ ಆಟೋಮೋಟಿವ್ ಉದ್ಯಮದಲ್ಲಿ AI ಯ ಪಾತ್ರವನ್ನು ತಿಳಿಯೋಣ. AI ಸ್ವಯಂಚಾಲಿತ ಕಾರುಗಳ ವಿವಿಧ ಸಂವೇದಕಗಳನ್ನು ಬಳಸಿಕೊಂಡು ಕಾರಿನ ಸುತ್ತಲೂ ಏನಾಗುತ್ತಿದೆ ಎಂಬುದನ್ನು ನೋಡುತ್ತದೆ ಮತ್ತು ಏನು ಮಾಡಬೇಕೆಂದು ನಿರ್ಧರಿಸುತ್ತದೆ.
ಹೆದ್ದಾರಿಯಲ್ಲಿರುವಾಗ ನಿಮ್ಮ ವಾಹನದ ವೇಗವನ್ನು ಸರಿಹೊಂದಿಸುವ ಸಾಮರ್ಥ್ಯವನ್ನು AI ಹೊಂದಿದೆ. ನಿಮ್ಮ ಲೇನ್ ಅನ್ನು ನಿರ್ವಹಿಸುವಲ್ಲಿ ಸಹಾಯ ಮಾಡುತ್ತದೆ ಮತ್ತು ಸಂಭಾವ್ಯ ಅಪಾಯಗಳನ್ನು ತಡೆಯುವ ಮೂಲಕ ನಿಮ್ಮ ಸುರಕ್ಷತೆಯನ್ನು ಖಾತ್ರಿಪಡಿಸುತ್ತದೆ. AI ಚಾಲಿತ ಧ್ವನಿ ಗುರುತಿಸುವಿಕೆ ವ್ಯವಸ್ಥೆಗಳು ಚಾಲಕರು ತಮ್ಮ ವಾಹನಗಳಲ್ಲಿ ನ್ಯಾವಿಗೇಷನ್, ಸಂಗೀತ ಮತ್ತು ಸಂವಹನದಂತಹ ಕಾರ್ಯಗಳನ್ನು ನಿಯಂತ್ರಿಸಲು ಅನುವು ಮಾಡಿಕೊಡುತ್ತದೆ. ಪ್ರಯಾಣ ಮತ್ತು ಸಾರಿಗೆಯಲ್ಲಿ AI ಯ ಪಾತ್ರವೇನೆಂಬುದನ್ನು ನಾವು ಈಗ ತಿಳಿಯೋಣ. ಪಾರ್ಸೆಲ್ ವಿತರಣೆಗಳು, ಸಾರ್ವಜನಿಕ ಸಾರಿಗೆ ಅಥವಾ ವೈಯಕ್ತಿಕ ಪ್ರವಾಸಗಳಿಗಾಗಿ ಪ್ರಯಾಣದ ಮಾರ್ಗಗಳನ್ನು ಉತ್ತಮಗೊಳಿಸುವಲ್ಲಿ AI ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಇದರಿಂದಾಗಿ ಪ್ರಯಾಣದ ಸಮಯ, ಇಂಧನ ಬಳಕೆ ಮತ್ತು ವೆಚ್ಚ ಉಳಿತಾಯವಾಗುತ್ತದೆ. ಲಗ್ಗೇಜ್ ಮತ್ತು ಜನರನ್ನು ತ್ವರಿತವಾಗಿ ಸ್ಕ್ಯಾನ್ ಮಾಡಲು AI ವಿಶೇಷ ಕೌಶಲ್ಯಗಳನ್ನು ಬಳಸುತ್ತದೆ ಮತ್ತು ಭದ್ರತಾ ತಪಾಸಣೆಗಳನ್ನು ಸುಗಮಗೊಳಿಸುತ್ತದೆ. AI ಚಾಟ್ಬಾಟ್ಗಳು ಟಿಕೆಟ್ಗಳನ್ನು ಕಾಯ್ದಿರಿಸುವುದು, ಆಸಕ್ತಿದಾಯಕ ಸ್ಥಳಗಳನ್ನು ಸೂಚಿಸುವುದು ಮತ್ತು ಪ್ರಯಾಣ ಸಲಹೆಗಾರರಂತೆ ನಿಮ್ಮ ವಿಚಾರಣೆಗಳಿಗೆ ಪ್ರತಿಕ್ರಿಯೆಗಳನ್ನು ಒದಗಿಸುತ್ತದೆ. ಗೇಮಿಂಗ್ನಲ್ಲಿ AI ಯ ಪಾತ್ರ. AI ನಿಜವಾದ ಜನರು ಅಥವಾ ಬುದ್ಧಿವಂತ ಶತ್ರುಗಳಂತೆ ವರ್ತಿಸುವ ಆಟದ ಪಾತ್ರಗಳ ಹಿಂದಿನ ಮಿದುಳಿನಂತಿದೆ. ಅದು ಆಟಗಾರರು ಏನು ಮಾಡುತ್ತಾರೆ ಮತ್ತು ಅವರ ನಡವಳಿಕೆಯನ್ನು ಬದಲಿಸುವಂತೆ ಮಾಡುತ್ತದೆ. ರೊಬೊಟಿಕ್ಸ್ನಲ್ಲಿ AI ಯ ಪಾತ್ರ. AI ರೋಬೋಟ್ಗಳನ್ನು ಸ್ವಂತವಾಗಿ ಚಲಿಸುವಂತೆ ಮಾಡುತ್ತದೆ. ಒಬ್ಬ ವ್ಯಕ್ತಿಯ ಅಗತ್ಯವಿಲ್ಲದೆ ಎಲ್ಲಿಗೆ ಹೋಗಬೇಕು, ಹೇಗೆ ಹೋಗಬೇಕು ಎಂದು ಸೂಚಿಸುತ್ತದೆ. ಸ್ವತಂತ್ರವಾಗಿ ಕಾರ್ಯಗಳನ್ನು ಮಾಡಲು ಅವುಗಳಿಗೆ ಸಹಾಯ ಮಾಡುತ್ತದೆ. AI ರೋಬೋಟ್ಗಳಿಗೆ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಮತ್ತು ಅವುಗಳನ್ನು ಎತ್ತಿಕೊಂಡು ಹೋಗಿ ಗೋದಾಮುಗಳಂತಹ ಸ್ಥಳಗಳಲ್ಲಿ ನಿಖರವಾಗಿ ವಿಂಗಡಿಸಲು ಮತ್ತು ಪ್ಯಾಕಿಂಗ್ ಮಾಡಲು ಸಹಾಯ ಮಾಡುತ್ತದೆ. AI ಮುಖೇನ ರೋಬೋಟ್ಗಳು ಮನುಷ್ಯರೊಂದಿಗೆ ಕೆಲಸ ಮಾಡಲು, ಅವರನ್ನು ಅರ್ಥಮಾಡಿಕೊಳ್ಳಲು ಮತ್ತು ಅವರಿಂದ ಹೊಸತನ್ನು ಕಲಿಯಲು ಸಹಾಯ ಮಾಡುತ್ತದೆ. ಕೃಷಿಯಲ್ಲಿ ರೈತರಿಗೆ AI ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ನಾವು ಈಗ ತಿಳಿಯೋಣ. AI ವಿವಿಧ ಸಂವೇದಕಗಳ ಸಹಾಯದಿಂದ ಬೆಳೆಗಳ ಮೇಲೆ ಕಣ್ಣಿಡುತ್ತದೆ ಮತ್ತು ಅದರ ಆರೋಗ್ಯ ಮತ್ತು ಗುಣಮಟ್ಟವನ್ನು ಖಚಿತಪಡಿಸುತ್ತದೆ. ಬೆಳೆಗಳನ್ನು ನಾಟಿ ಮಾಡಲು, ನೀರು ಹಾಕಲು ಮತ್ತು ಕೊಯ್ಲು ಮಾಡಲು ಯಾವುದು ಉತ್ತಮ ಸಮಯ ಎಂದು ಇದು ರೈತರಿಗೆ ಇದು ಮಾಹಿತಿ ನೀಡುತ್ತದೆ.
A I ಕೃಷಿ ಚಟುವಟಿಕೆಯನ್ನು ಅತ್ಯಂತ ಪರಿಣಾಮಕಾರಿಯಾಗಿ ನಿರ್ವಹಿಸುತ್ತದೆ. ಇದು ರೈತರಿಗೆ ರಸಗೊಬ್ಬರ ಮತ್ತು ಕೀಟನಾಶಕಗಳಂತಹ ವಸ್ತುಗಳನ್ನು ಬೆಳೆಗಳಿಗೆ ಸರಿಯಾದ ರೀತಿಯಲ್ಲಿ ಬಳಸಲು ಸಹಾಯ ಮಾಡುತ್ತದೆ. ಟ್ರ್ಯಾಕ್ಟರ್ಗಳು ಮತ್ತು ಡ್ರೋನ್ಗಳಂತಹ ಹಲವಾರು ಯಂತ್ರಗಳನ್ನು A I ನಿಯಂತ್ರಿಸುತ್ತದೆ. ಈ ಯಂತ್ರಗಳು ಬೀಜಗಳನ್ನು ನೆಡುವುದು, ಕಳೆಗಳನ್ನು ತೆಗೆದುಹಾಕುವುದು ಮತ್ತು ಬೆಳೆಗಳ ಮೇಲೆ ಕೀಟನಾಶಕವನ್ನು ನಿಖರವಾಗಿ ಸಿಂಪಡಿಸುವುದು. ಇದು ಕೃಷಿಯನ್ನು ಸುಲಭ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುತ್ತದೆ. ಇ ಕಾಮರ್ಸ್ನಲ್ಲಿ A I ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ನಾವು ಈಗ ತಿಳಿಯೋಣ. A I ವೈಯಕ್ತಿಕ ಶಾಪರ್ನಂತೆ ನಿಮ್ಮ ಆನ್ಲೈನ್ ಶಾಪಿಂಗ್ ಅನ್ನು ಸರಳಗೊಳಿಸುತ್ತದೆ. ನೀವು ಖರೀದಿಸಲು ಬಯಸುವ ಹೊಸ ವಸ್ತುಗಳನ್ನು ಕಂಡುಹಿಡಿಯಲು ಇದು ಸಹಾಯ ಮಾಡುತ್ತದೆ. A I ಪ್ರತಿ ಉತ್ಪನ್ನವನ್ನು ಜನರು ಎಷ್ಟು ಖರೀದಿಸುತ್ತಾರೆ ಮತ್ತು ಎಷ್ಟು ಆರ್ಡರ್ ಮಾಡುತ್ತಾರೆ ಎಂದು ಊಹಿಸುತ್ತದೆ ಮತ್ತು ಅದಕ್ಕನುಗುಣವಾಗಿ ಅಂಗಡಿಯ ಸ್ಟಾಕ್ ಅನ್ನು ಸಮರ್ಪಕವಾಗಿ ಇದು ನಿರ್ವಹಿಸುತ್ತದೆ. ಕೃತಕ ಬುದ್ಧಿಮತ್ತೆಯು ಬೇಡಿಕೆ, ಮಾರುಕಟ್ಟೆ ಸ್ಪರ್ಧೆ ಮತ್ತು ದಾಸ್ತಾನು ಮಟ್ಟಗಳಿಗೆ ಅನುಗುಣವಾಗಿ ಬೆಲೆಗಳನ್ನು ಕ್ರಿಯಾತ್ಮಕವಾಗಿ ಸರಿಹೊಂದಿಸುತ್ತದೆ. ಇದು ಗ್ರಾಹಕ ಮತ್ತು ಅಂಗಡಿಯ ಲಾಭವನ್ನು ಹೆಚ್ಚಿಸುತ್ತದೆ. ಈಗ ನಾವು ಕೊನೆಯದಾಗಿ ಮನರಂಜನೆಯಲ್ಲಿ A I ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ತಿಳಿಯೋಣ. A I ಗ್ರಾಹಕರು ಮೊದಲು ಇಷ್ಟಪಡುವ ಚಲನಚಿತ್ರಗಳು, ಸಂಗೀತಗಳು ಮತ್ತು ಅವರು ಆನಂದಿಸಬಹುದಾದ ಹೊಸ ವಿಷಯಗಳನ್ನು ಗ್ರಹಿಸಿ ಅದನ್ನು ಸೂಚಿಸುತ್ತದೆ. ಇದು ವೈಯಕ್ತಿಕ ಮನರಂಜನಾ ಮಾರ್ಗದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತದೆ. A I ಕಲಾವಿದರು ಅಥವಾ ರಚನೆಕಾರರು ಸೃಜನಾತ್ಮಕ ಪ್ರಕ್ರಿಯೆಯನ್ನು ವೇಗಗೊಳಿಸಿ ಹೊಸ ಆಲೋಚನೆಗಳನ್ನು ಅವರ ಜೀವನದಲ್ಲಿ ತರುವಂತೆ ಮಾಡುತ್ತದೆ. A I live ಈವೆಂಟ್ಗಳು ಮತ್ತು ಪ್ರದರ್ಶನಗಳನ್ನು ಇನ್ನಷ್ಟು ಸರಳವಾಗಿಸುತ್ತದೆ. ಇದು ಪ್ರೇಕ್ಷಕರು ಏನು ಇಷ್ಟಪಡುತ್ತಾರೆ ಎಂಬುದನ್ನು ಊಹಿಸಬಹುದು. ಇದು ಈವೆಂಟ್ಗಳನ್ನು ಹೆಚ್ಚು ರೋಮಾಂಚನಕಾರಿ ಮತ್ತು ಆನಂದದಾಯಕವಾಗಿಸುತ್ತದೆ. ಇದಿಷ್ಟು ಕೃತಕ ಬುದ್ಧಿಮತ್ತೆಯ ಪ್ರಯೋಜನಗಳ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ನೀಡುವ ಪ್ರಯತ್ನವಾಗಿರುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.